ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇದನ್ನು ನಾನು ಮತ್ತೊಮ್ಮೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಸಾಕಷ್ಟು ಕರೆಗಳು ಮಾಡಿದರು. ಕೆಲವರು ಇದು ನಿಜಾನ ಇದು ಅಥವಾ ಸುಳ್ಳ ಇದು, ಅಥವಾ ಇದನ್ನಿಟ್ಟರೆ ಕೆಲವರು ಮೈಲಿ ದುಡ್ಡು ಬರುತ್ತೆ ಅಂತ ಕೇಳ್ತಾ ಇದ್ದಾರೆ, ದುಡ್ಡು ಬರುತ್ತಾ ಹಾಗಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ಬೇರೆ ಬೇರೆ ರೀತಿಲಿ ಕೂಡ ಕೇಳ್ತಾ ಇದ್ದಾರೆ, ಅದು ನಿಜಾನ ಅದು ಅಥವಾ ಯಾವುದರಿಂದ ಸಿಗುತ್ತೆ ಇದು, ಪ್ರಾಣಿದ ಮೂಲಿಕೆಗಳ ಮೂಲಿಕೆನ ಇದು ಏನು, ಸ್ವಲ್ಪ ಇದನ್ನು ತಿಳಿಸಿ ನಮಗೆ. ಯಾಕೆ ನಾವು ಸಾಕಷ್ಟು ಮೋಸ ಹೋಗ್ತಾ ಇದ್ದೀವಿ. ಮೂಲಿಕೆಗಳು ಅಂತ ಕೊಡ್ತಾರೆ, ಹೇಳ್ಬೇಕಾದ್ರೆ ಒಂದು ಮೂಲಿಕೆ, ಕೊಡಬೇಕಾದ್ರೆ ಒಂದು ಮೂಲಿಕೆ ಅಂತ ತೋರಿಸ್ತಾರೆ, ಮತ್ತು ಕಳಿಸೋದೇ ಇಲ್ಲ ನಮಗೆ. ಈಗ ನೋಡಿ, ಯಾರೋ ಮಾಡೋದ್ರಿಂದ ಎಲ್ಲರಿಗೂ ಅದು ಒಂದು ಕೆಟ್ಟ ಹೆಸರು. ಯಾರ್ದೋ ಒಂದು ಪಾಪ ತೊಗೊಂಡಿರ್ತಾರೆ, ಅವರು ಹಣನೂ ವಾಪಸ್ಸಿಲ್ಲ, ಮೂಲಿಕೆಗಳು ವಾಪಸ್ಸಿಲ್ಲ, ಅಥವಾ ಏನೋ ಅವ್ರು ಕೇಳಿದಂತೆ ವಾಪಸ್ಸಿಲ್ಲ. ಈ ರೀತಿ ಸಾಕಷ್ಟು ಜನ ಮೋಸ ಹೋಗ್ತಾ ಇದ್ದಾರೆ. ಇದ್ರ ಬಗ್ಗೆ ಸಾಕಷ್ಟು ಪ್ರ ಪ್ರಶ್ನೆಗಳನ್ನ ಕೇಳಿದ್ರಿ. ಈ ಇದಕ್ಕೆ ಪ್ರಶ್ನೆಗಳಿಗೆ ನಾನೀಗ ಏನೇನು ಕೆಲಸಕ್ಕೆ ಬರುತ್ತೆ, ಯಾವ ರೀತಿ ಬರುತ್ತೆ, ಅದು ಒರಿಜಿನಲ್ ಹೆಂಗೆ, ಡೂಪ್ಲಿಕೇಟ್ ಆದರೆ ಹೇಗಿರುತ್ತೆ ಅನ್ನೋದು ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೀನಿ. ಅದು ಯಾವ ರೀತಿ ಇರುತ್ತೆ, ಹೆಂಗಿರುತ್ತೆ, ಏನೇನು ಕೆಲಸಕ್ಕೆ ಬರುತ್ತೆ ಇದು ಅನ್ನೋದು ಇವತ್ತು ಇದನ್ನು ನೋಡೋಣ. ಇದನ್ನು ಪ್ರಯೋಗ ಮಾಡೋದು ಕೂಡ ಭಾಳ ಎಚ್ಚರವಾಗಿ ಇರಬೇಕು. ಈ ಹತ ಜೋಡಿ ಅನ್ನೋದು ವಶೀಕರಣಕ್ಕೂ ಬರುತ್ತೆ, ಆರ್ಥಿಕ ತೊಂದರೆಗಳಿಗೆ ಬರುತ್ತೆ, ಕೋರ್ಟು ಕಚೇರಿ ಕೇಸ್ಗಳಲ್ಲಿ ಬರುತ್ತೆ, ಮದುವೆ ಆಗದ ಇದ್ದರೆ ಅದಕ್ಕೆ ಬರುತ್ತೆ, ಈ ಸಂತಾನ ಆಗದಿರೋಂಥದ್ದು ಕೊಡುತ್ತೆ, ಅಥವಾ ಪ್ರೆಗ್ನೆಂಟ್ ಆಗಿರ್ತಾರೆ ಅವ್ರದ್ದು ಒಂದು ಡೆಲಿವರಿ ಆಗದೆ ತೊಂದರೆ ಆಗ್ತಿರ್ತದೆ ಅಂಥದಕ್ಕೆ ಬರುತ್ತೆ, ಅಥವಾ ಗಂಡ ಹೆಂಡತಿ ಅನ್ಯೋನ್ಯತೆಗಳಿಗಾಗಿ ಕೂಡ ಬರುತ್ತೆ. ಈ ಕೆಲವ್ರಿಗೆ ಅಬರ್ಷನ್ ಆಗ್ತಾ ಇರುತ್ತೆ, ಆ ಗರ್ಭಪಾತ ಆಗ್ತಾ ಇರುತ್ತೆ, ಅಂಥದ್ದನ್ನು ಕೂಡ ತಡೆಗಟ್ಟಲು ಕೂಡ ಇದು ಬರುತ್ತೆ. ಮತ್ತು ಈ ಭೂತ ಪ್ರೇತೆ ಬಾಧೆಗಳು ಕೂಡ ಇದು ಬರುತ್ತೆ. ಮತ್ತು ಇದು ಹೆಣ್ಣು ಮಕ್ಕಳ ತಿಂಗಳ ಒಂದು ಮಾಸಿಕ ಧರ್ಮ ಒಂದು ಅದಕ್ಕೂ ಕೂಡ ಇದು ಬರುತ್ತೆ. ಮತ್ತು ಇದನ್ನು ಮಾರಣಗಳು ಕೂಡ ಔಷಧಿಯಾಗಿ ಇದನ್ನು ಬಳಸ್ತಾ ಇದ್ದಾರೆ. ಇಷ್ಟು ಥರಕ್ಕೂ ಬರುತ್ತೆ, ಇನ್ನೂ ಸಾಕಷ್ಟು ಥರ ಇದೆ. ಮತ್ತು ಇದನ್ನು ಹತ ಜೋಡಿ ಅದನ್ನು ತಂದು ಶುದ್ಧಿಗೊಳಿಸ್ಕೋಬೇಕು. ಶುದ್ಧಿಗೊಳಿಸ್ಬೇಕು ಅಂದರೆ ಅದಕ್ಕೆ ಅದನ್ನು ತೊಳೆಯೋದು ಅದೆಲ್ಲ ಮಾಡೋಂಗಿಲ್ಲ, ಅದು ತೊಳೆದ್ರೆ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಅದನ್ನು ಒಂದು ರೀತಿಯಲ್ಲಿ ನಿಮ್ಮ ಯಾವ ರೀತಿಯಲ್ಲಿ ನಾವು ಹೇಳ್ತೀವಿ ಆ ರೀತಿ ಮಾಡಬೇಕಾಗುತ್ತೆ. ಮತ್ತು ಅದನ್ನೆಲ್ಲ ಒಂದು ಆಯಾ ಜಾಗದಲ್ಲಿಟ್ಟು ಅದಕ್ಕೆ ಒಂದು ಆದಿವಾಸ ಅಂತ ಹೇಳ್ತೀವಿ, ಅದು ಮಾಡಬೇಕು, ಅದಕ್ಕೆ ಶುದ್ಧಿ ಮಾಡಬೇಕು, ಆಮೇಲೆ ಅದಕ್ಕೆ ಇರೋ ಅಂಥ ಶಾಪ ನಿವಾರಣೆ ಮಾಡಬೇಕು. ಅದರಲ್ಲಿ ಶ್ರೀ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿಯರು ಆಹ್ವಾನಿಸಿರ್ತಾರೆ. ಅದನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಒಂದು ಸಮಸ್ಯೆಗಳಿಗೆ ಅನುಸಾರವಾಗಿ ನೀವು ಪ್ರಯೋಗ ಮಾಡಿದಾಗ ಆ ಮಾತೆ ದುರ್ಗಿ ಆಗಿರ್ಬೋದು. ಇದನ್ನು ಈ ಇದನ್ನ ಇಕ್ಕೊಂಡಿರೋರು ನವಾರಣ ಮಂತ್ರದಿಂದ ಚೈತನ್ಯಗೊಳಿಸ್ಬೇಕು. ಗೊತ್ತಿದ್ದರೆ ನವಾರಣ ಮಂತ್ರ ಅಂತ ಬರುತ್ತೆ, ದುರ್ಗೆಯ ನವಾರಣ ಅಂತ ಮಂತ್ರ ಅಂತ ಬರುತ್ತೆ. ಅದನ್ನು ಹೇಳ್ತಾ ಇದ್ದಾಗ ಅದಕ್ಕೆ ಚೈತನ್ಯ ಅನ್ನೋದು ಬರುತ್ತೆ. ಮತ್ತು ಬೇರೆ ಬೇರೆ ಕಾ ಕೆಲಸಗಳಿಗೆಲ್ಲ ಬರುತ್ತೆ. ಅವಕ್ಕೆ ಅವಕ್ಕೆ ತಕ್ಕನಾಗ ಅವ ಒಂದು ಮಂತ್ರಗಳಿವೆ, ಮೂಲ ಮಂತ್ರಗಳಿದೆ. ಅದರ ಅನುಸಾರವಾಗಿ ನೀವು ಪ್ರಯೋಗ ಮಾಡಿದಾಗ ಪ್ರಪ್ತಾದ ಮಗಿದು ಒಳ್ಳೆ ಹತ ಜೋಡಿಗೆ ಶುದ್ಧಿ ಆಗಿ ಶಾಪದಿಂದ ದೂರ ಆಗಿ ಇವೆಲ್ಲ ಬಂದಾಗ ಇದು ಒಳ್ಳೆ ಇದು. ಅದು ಏನೂ ಇಲ್ಲದೆ ನೀವು ಸುಮ್ಮನೆ ಯಾರೋ ಒಬ್ಬರು ಕೊಟ್ಟಿದ್ದಾರೆ ತಂದು ಇಟ್ಕೊಂಡಿದ್ದೀವಿ, ಅದಕ್ಕೆ ಯಾವುದೇ ರೀತಿ ಚೈತನ್ಯ ಇಲ್ಲ, ಅದಕ್ಕೆ ಶಾಪ ಇಲ್ಲ, ಶಾಪ ನಿವಾರಣೆ ಮಾಡಿಲ್ಲ, ಶುದ್ಧಿ ಇಲ್ಲ, ಇವೆಲ್ಲ ಇದ್ದಾಗ ಅದು ಯಾವುದೇ ಫಲನೂ ಕೊಡಲ್ಲ. ಸುಮ್ಮನೆ ಅದು ಒಂದು ಮೂಲಿಕೆ ಆಗಿ ಮನೇಲಿರುತ್ತೆ ಅಷ್ಟೇ. ಇದಕ್ಕೆ ನಾವು ಆ ಥರ ಎಲ್ಲ ಶುದ್ಧಿ ಮಾಡಿದಾಗಲೇ ಇದಕ್ಕೆ ಜೀವ ಬರುತ್ತೆ ಮತ್ತು ಅದರಲ್ಲಿರುವಂಥ ಶಕ್ತಿ ನಮಗೆ ಗೊತ್ತಾಗುತ್ತೆ. ನಾವು ಏನೂ ಇಲ್ದಂಗೆ ಮಾತಾಡಿದಾಗ ಕೆಲವೊಂದು ತೊಂದರೆಗಳು ಉಂಟಾಗುತ್ತೆ. ಈ ಹಾತ ಸೊ ಜೋಡಿ ಜೊತೆ ಕೂಡ ಇನ್ನೊಂದು ಒಂದು ಬರುತ್ತೆ. ನಾನು ನಿಮಗೆ ಒಂದು ಸಿ ಆರ್ ಸಿಂಗಿ ಅಥವಾ ನರಿ ಗೆಡ್ಡೆ ಅಂತ ಹೇಳಿದ್ದೆ, ಅದು ಅಥವಾ ಶೇಖ ಬಾದು ಅಂತ ಬರುತ್ತೆ. ಇವನ್ನೆಲ್ಲ ಇಟ್ಟು ಮಾಡಿದಾಗ ಶುಭ ಫಲಗಳು ನಮಗೆ ಚೆನ್ನಾಗಿ ಸಿಕ್ಕುತ್ತೆ. ಈ ಹಾತ ಜೋಡಿ, ಈ ಏಕಾಕ್ಷಿ, ರಸಮಣಿ, ಶ್ರೀಫಲ, ಗೋಮತಿ ಚಕ್ರ, ಈ ಮತ್ತು ಇನ್ನೊಂದು ಇಂದ್ರಜಾಲ, ಈ ಇನ್ನೊಂದು ಬೆಕ್ಕಿನ ಮಾಸು ಅಂತೀವಿ ಅದು, ಅಥವಾ ಖಾಲಿ ಪಿಲ್ಲಿ ಅಂತಲೂ ಹೇಳ್ತಾರೆ, ಅಥವಾ ಬೆಕ್ಕಿನ ಮಾಸು ಅಂತ ಹೇಳ್ತೀವಿ. ಇನ್ನು ಈ ಅನೇಕವಾದ ಕೆಲವೊಂದು ತಾಂತ್ರಿಕ ವಸ್ತುಗಳಿದ್ದಾವೆ, ಅದು ಬೇಕಾದ್ರೆ ನೀವೆಲ್ಲ ನೋಡ್ಕೋಬೋದು. ಎಲ್ಲರೂ ಸಿಕ್ಕರೆ ಅದೆಲ್ಲ ಇದ್ದಾಗ ಮನೆಯಲ್ಲಿ ಹಣಕ್ಕೆ ಯಾವುದೇ ಕೊರತೆ ಇರೋದಿಲ್ಲ, ಮತ್ತು ದಾರಿದ್ರ್ಯ ಇಲ್ಲ, ಮತ್ತು ಯಾರೇ ಏನೇ ತೊಂದರೆ ಮಾಡಿದ್ರೂ ನಿಮಗೆ ಅದು ಅಂಟಲ್ಲ. ಈ ಬೆಕ್ಕಿನ ಮಾಸು ಅಂತ ಹೇಳ್ತೀವಿ ನೋಡಿ, ಅದು ತಾಂತ್ರಿಕಕ್ಕೆ ಯಾವುದೇ ತಾನ್ ತಾಂತ್ರಿಕದಲ್ಲಿ ನಿಮಗೆ ತೊಂದರೆ ಮಾಡಿದಾಗ ಅದು ತಡೆಯುತ್ತೆ, ಅದರಲ್ಲಿ ಆ ಶಕ್ತಿ ಇರುತ್ತೆ. ಈ ರಸಮಣಿ ಅನ್ನೋದು ಹಣಕ್ಕಾಗಿ ಯಾರು ತೊಂದರೆ ಮಾಡಿದಾಗ ಅದು ಕೂಡ ನಿಮಗೆ ಅಭಿವೃದ್ಧಿ ಆಗುತ್ತೆ, ಹಣನ ಅಭಿವೃದ್ಧಿ ಮಾಡುತ್ತೆ, ತೊಂದರೆನ ಕಮ್ಮಿ ಮಾಡುತ್ತೆ. ಶ್ರೀಪದ ಶ್ರೀಫಲ ಅದು ಕೂಡ ಮಹಾಲಕ್ಷ್ಮಿಗೆ ಸಂಬಂಧ ದಾರಿದ್ರ್ಯನ ಇಲ್ದಂಗೆ ಮಾಡುತ್ತೆ. ಗೋಮತಿ ಚಕ್ರ ಅದು ತಾಂತ್ರಿಕಕ್ಕೂ ಬರುತ್ತೆ, ಪೂಜೆಗೂ ಬರುತ್ತೆ. ತಾಂತ್ರಿಕದಲ್ಲಿ ಒಂದು ರೀತಿ ಬಂದರೆ ಪೂಜೆಗೂ ಒಂದು ರೀತಿ ಬರುತ್ತೆ ಅದು. ಮತ್ತು ಈ ಇಂದ್ರಜಾಲ ನೋಡಿದ್ರೆ ಕೆಲವೊಂದು ಅದು ಗಿಡದ ಥರ ಬರುತ್ತೆ, ಇಂದ್ರಜಾಲ ಅದು ಬರುತ್ತೆ. ಇದು ಇದೆಲ್ಲ ಸಾಕಷ್ಟು ಇರ್ತವೆ. ಇಂಥವೆಲ್ಲ ಮನೇಲಿ ನೀವು ಶೇಖರಣೆ ಮಾಡಿ ಇಟ್ಟಾಗ ನಿಮಗೆ ಮನೇಲಿ ಯಾವುದೇ ರೀತಿ ಕದನ ಆಗಲಿ, ಜಗಳ ಆಗಲಿ, ಅಥವಾ ಮಾಟ ಮಂತ್ರಗಳಾಗಲಿ, ರೋಗಗಳಾಗಲಿ ಯಾವುದೂ ನಿಮಗೆ ಅಂಟಲ್ಲ. ಮತ್ತು ಇದನ್ನು ಕೆಲವು ಇನ್ನೂ ಒಂದು ಏನಪ್ಪ ಅಂದರೆ, ನಾನು ಮೊದಲೇ ಹೇಳಿದೆ, ಈ ಪ್ರೆಗ್ನೆಂಟ್ ಆಗಿರ್ತಾರೆ ಅವರಿಗೆ ಈಸಿಯಾಗಿ ಡೆಲಿವರಿ ಆಗಬೇಕು ಅಂದರೆ ಈ ಹಾತ ಜೋಡಿನ ಈ ಶ್ರೀಗಂಧ ಇರುತ್ತಲ್ಲ ಅದರಲ್ಲಿ ತೇದ್ಬಿಟ್ಟು ಆ ಗಂಧವನ್ನು ಆ ಪ್ರೆಗ್ನೆಂಟ್ ಆಗಿರೋ ಅಂದರೆ ಗರ್ಭವತಿ ಆಗಿರೋವಂಥ ಆ ಹೆಣ್ಣು ಹೆಣ್ಣು ಮಕ್ಕಳು ಒಕ್ಕಳು ಸುತ್ತು ಸುತ್ತಿದಾಗ ಆ ಗಂಧದ ಥರ ಅದನ್ನು ಲೇಪನ ಮಾಡಿದಾಗ ಯಾವುದೇ ತೊಂದರೆ ಇಲ್ಲದೆ ಈಸಿಯಾಗಿ ನಿಮಗೆ ಆರೋಗ್ಯವಾಗಿರುವಂಥ ಮಗು ಆಗುತ್ತೆ, ತೊಂದರೆ ಏನೂ ಇರಲ್ಲ. ಮತ್ತು ಇದು ಇನ್ನೊಂದು ಏನಪ್ಪ ಅಂತಂದರೆ ಈ ಪ ಈ ಗರ್ಭಪಾತ ಆಗುತ್ತಲ್ಲ, ಅದಕ್ಕೂ ಕೂಡ ಇದು ಪ್ರಾಮುಖ್ಯ ಕೂಡ ಕೊಡುತ್ತೆ. ಅದಕ್ಕೆ ಕೂಡ ಪ್ರಯೋಗದಲ್ಲಿ ಈ ಕೆಲವು ಗರ್ಭವತಿಯರಿಗೆ ಸಮಸ್ಯೆಗಳು ಎದುರಾದಾಗ, ಅಂದರೆ ಕೆಲವೊಬ್ಬರಿಗೆ ಮಾನಸಿಕ ಕಾಯಿಲೆ ಅಂತೀವಿ, ಅದನ್ನು ಹಿಸ್ಟ್ರಿಯಾ ಅಂತ ಕೂಡ ಕರೀತಾರೆ. ಅದು ಬಹಳ ಕಾಲದವ್ರಿಗೆ ಕೆಲವ್ರಿಗೆ ಕಾಡ್ತಾ ಇರುತ್ತೆ. ಕೆಲವೊಂಥರ ಹಿಸ್ಟ್ರಿ ಆದಾಗ ಅವ್ರಿಗೆ ಏನು ಹಿಸ್ಟೇರಿಯಾ ಅಂತ ಹೇಳ್ತೀವಿ ಅದನ್ನು. ಆ ಥರ ಆದಾಗ ಕೆಲವ್ರಿಗೆ ಭಾಳ ಕಷ್ಟ, ಅಲ್ಲಿ ಹಾಸ್ಪಿಟ್ಲು ಏನೇ ನೋಡಿದ್ರು ಅದು ಗೊತ್ತಾಗಲ್ಲ. ಈ ಪ್ರಯೋಗ ತಿಳಿದಿದ್ರೆ ಅವರು ಈ ಪ್ರಯೋಗದಿಂದ ಅವ್ರಿಗೆ ಕೂಡ ಒಳ್ಳೇದು ಮಾಡ್ಬೋದು. ಇದನ್ನು ಕೆಲವರು, ಇದು ನಾನೇನೊಂದು ಪೂರ್ತಿಯಾಗಿ ಹೇಳ್ತಾ ಇಲ್ಲ, ಇಂತಿಂಥದಕ್ಕೆ ಬರುತ್ತೆ ಅಂತ ಒಂದು ತಿಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಕೆಲವ್ರಿಗೆ ಈ ಮೂತ್ರ ರೋಗ ಅಂತ ಬರುತ್ತೆ, ಅಂದರೆ ಮೂತ್ರ ಸ್ತಂಭನ ಅಂತ ಹೇಳ್ತೀವಿ. ಅಂದರೆ ಮೂತ್ರ ಹೋಗೋಕ್ಕೆ ಆಗಲ್ಲ, ಅಷ್ಟು ಒಂದು ಪ್ರಾಬ್ಲಮ್ ಆಗುತ್ತೆ. ಆವಾಗ ಇಂಥವರು ಈ ಹತ ಜೋಡಿನ ನೀರಲ್ಲಿ ತೇದ್ಬಿಟ್ಟು ಅದನ್ನು ಯಾವುದಾದ್ರೂ ಒಂದು ಮರದ ಬುಡದಲ್ಲಿ ಹಾಕಬೇಕು. ಆವಾಗ ಆ ಮೂತ್ರ ಸ್ತಂಭನ ನಿಧಾನವಾಗಿ ನಿವಾರಣೆಯಾಗಿ ಅವ್ರಿಗೆ ಈಸಿಯಾಗಿ ಮೂತ್ರ ವಿಸರ್ಜನೆ ಆಗುತ್ತೆ. ನೋಡಿ ಎಲ್ಲಿಂದ ಎಲ್ಲಿಗೆ ಬರ್ತಾ ಇದೆ ಇದು ಅಲ್ವಾ. ಇನ್ನೂ ಬೇಕಾದಷ್ಟಿದೆ ಇದು, ಸಾಕಷ್ಟು ತಿಳ್ಕೊಳ್ಳೋ ಅಂಥದ್ದು ಇದರಲ್ಲಿದೆ. ಸ್ತ್ರೀಯ ಒಂದು ಮಾಸಿಕ ಒಂದು ಇದರಲ್ಲಿ ಕೂಡ ಇದು ಕೂಡ ತೊಂದರೆ ಕೂಡ ಬರುತ್ತೆ. ಇದನ್ನು ಹಣಕಾಸಿಗಾಗಿ ಸಿಂಧೂರದಲ್ಲಿ ಪೂಜೆ ಮಾಡಿ ಒಂದು ಕೆಂಪು ವಸ್ತ್ರದಿಂದ ಇದನ್ನು ಸುತ್ತಬಿಟ್ಟು ನಿಮ್ಮ ಯಾರು ಹಣಕಾಸು ಒಂದು ಇದು ಬೇಕೋ ಅಂಥವ್ರಿಗೆ ಬಲಗೈ ತೋಳಿನಲ್ಲಿ ಕಟ್ಕೊಂಡ್ರು ಕೂಡ ಆಗುತ್ತೆ. ಮತ್ತು ಜನ ಕೂಡ ವಶೀಭೂತರಾಗ್ತಾರೆ. ಇದು ಇನ್ನೂ ಸಾಕಷ್ಟಿದೆ ಇದ್ರದ್ದು ಹೇಳಬೇಕು ಅಂದರೆ, ಒಂದು ಈ ಒಂದು ಹತ ಜೋಡಿಯಿಂದ ಎಷ್ಟು ಒಂದು ಲಾಭ ಇದೆ ಅಂದರೆ, ಇದಿದ್ದ ಹತ್ರ ಒಂದು ಸಂಜೀವಿನಿ ಇದ್ದಂಗೆ. ಇದರಲ್ಲಿ ಜಾಸ್ತಿ ಈಗ ಜನ ಜಾಸ್ತಿ ತೊಗೊಳ್ಳೋದು ಏನಪ್ಪ ಅಂದರೆ, ಗಂಡ ಹೆಂಡತಿ ದಾಂಪತ್ಯ ಅನುಕೂಲವಾಗಿ ಗಂಡ ಹೆಂಡತಿ ಸಂಬಂಧ ಚೆನ್ನಾಗಿರಲಿ ಅನ್ನೋದು ಮಾತ್ರ ತಗೊಳ್ತಾರೆ. ಮತ್ತು ಹಣಕಾಸಿಗೆ ಮಾತ್ರನೇ ಇದು ಅಂತ ಕೇಳ್ತಾರೆ. ಇದು ಸಾಕಷ್ಟು ಇದೆ ಇದು. ಯಾಕೆಂದರೆ ಇದು ಎಲ್ಲಿ ಇದು ಸಾವಿರಾರು ರೂಪಾಯಿಗೆ ಬೆಲೆ ಬಾಳೋ ಅಂಥದ್ದು. ಹಾಗಾಗಿ ಇದು ಎಲ್ಲೂ ಸಿಗ್ತಾ ಇಲ್ಲ. ಮತ್ತು ಕಾಸ್ಟ್ಲಿ ಕೂಡ ಇರೋದ್ರಿಂದ ಯಾರು ತೊಗೊಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಮತ್ತು ಒರ್ಜಿನಲ್ ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ಅದು ಅದೇ ಥರ ಒಂದು ಡೂಪ್ಲಿಕೇಟು ಅನ್ನೋದು ಕೂಡ ಅದೇ ಥರ ಇರೋದ್ರಿಂದ ಅದು ತಿಳುವಳಿಕೆ ಇರೋರಾದರೆ ನೋಡಿ ಆದರೆ ಅವ್ರಿಗೆ ಗೊತ್ತಾಗುತ್ತೆ, ಕೆಲವ್ರಿಗೆ ಅದು ಗೊತ್ತಾಗಲ್ಲ. ಹಾಗಾಗಿ ಅದನ್ನು ನೋಡಿ ತಿಳ್ಕೊಳ್ಳಿ. ಇನ್ನೂ ಇದ್ರ ಬಗ್ಗೆ ಹೇಳೋದು ಸಾಕಷ್ಟಿದೆ, ಇನ್ನೂ ಎಷ್ಟೋ ಹೇಳ್ಬೋದು ಇದ್ರ ಬಗ್ಗೆ. ಆದರೆ ಇದನ್ನು ಈಗ ಸದ್ಯಕ್ಕೆ ಇಷ್ಟು ತಿಳ್ಕೊಳ್ಳಿ. ಯಾಕಂದರೆ ಕೆಲವರು ಪ್ರಶ್ನೆಗಳು ಕೇಳಿದರು, ಇದರಿಂದ ಏನೇನು ಲಾಭ ಆಗುತ್ತೆ, ಏನೇನು ನಮಗಾಗುತ್ತೆ ಅಂತ ಕೆಲವರು ನಂಗೆ ಮೆಸೇಜ್ ಕೂಡ ಮಾಡಿದ್ದಾರೆ. ಅವರು ಕೂಡ ಕೇಳಿದ್ರು, ಇಟ್ಟರೆ ಹಣ ಬರುತ್ತಂತೆ ನಿಜಾನಾ ಅಂತ. ಹಣ ಬರುತ್ತೆ ನಿಜ, ಆದರೆ ಅದೇ ರೀತಿ ತಂದು ಹಾಗೆ ಇಟ್ಟರೆ ಆಗಲ್ಲ. ಈಗ ನಾನು ಹೇಳೋ ಅಂಥದ್ದು ವಿಶೇಷವಾಗಿ ಪೂಜೆ ಮಾಡಿ ಈ ರೀತಿ ಇಟ್ಟಾಗ ಮಾತ್ರ ಇದರಲ್ಲಿ ಪ್ರತಿಫಲ ಕಾಣ್ತೀರ. ಇಲ್ಲ ಅಂದರೆ ಅದು ಬರೀ ಒಂದು ಕಡ್ಡಿನೋ ಅಥವಾ ಒಂದು ಯಾವುದೋ ಮೂಲಿಕೆ ಅನ್ನೋ ಥರ ಬಿದ್ದಿರುತ್ತೆ ಅಷ್ಟೇ. ಇದನ್ನು ತಂದ ಮೇಲೆ ಅದು ಕ್ರಮಬದ್ಧವಾಗಿ ವಿಧಿವಿಧಾನಗಳಿಂದ ಪೂಜೆ ಮಾಡಿ ಇಟ್ಕೊಂಡ್ರೆ ನಿಮ್ಮಲ್ಲಿ ಪ್ರತಿಯೊಂದಕ್ಕೂ ಇದು ಈ ಮೊದಲೇ ಹೇಳ್ದಂಗೆ ಒಂದು ಸಂಜೀವಿನಿ ಥರ ನಿಮಗಿದು ಕೆಲಸ ಮಾಡುತ್ತೆ.
ಈ ಹತ ಜೋಡಿ ಒಂದಾದರೆ ನಿಮ್ಮ ಕೆಲಸಗಳು ನೂರಾರು, ನಿಮಗೆ ನಿಮ್ಗೆ ಯಾವುದು ಬೇಕೋ ಆ ಕೆಲಸನ ಇದು ಮಾಡಿಕೊಳ್ಳುತ್ತೆ. ಅಷ್ಟು ಅದ್ಭುತವಾದಂಥ ಈ ಒಂದು ಮೂಲಿಕೆ ಇದು. ವೀಕ್ಷಕರೇ, ಇದ್ರ ಬಗ್ಗೆ ತಿಳ್ಕೊಳ್ಳೋದು ಸಾಕಷ್ಟಿದೆ. ಇನ್ನೂ ಯಾರ ತಿಳ್ಕೊಬೇಕಿದ್ರ ಬಗ್ಗೆ ಇನ್ನೂ ಹೇಳಿ ಅನ್ನೋದಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಖಂಡಿತ ಅದ್ರ ಬಗ್ಗೆ ಮುಂದುವರಿಸ್ತೀನಿ. ಇಲ್ಲ ಯಾರಿಗೂ ಇಷ್ಟ ಇಲ್ಲ ಇದ್ರ ಬಗ್ಗೆ ಸಾಕು ಅಂದರೆ ಸ್ಕಿಪ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.